ಸೊ ಇಲ್ಲಿ ನಾನು ಡಾಕ್ಟರ್ ನಿರಂಜನ ಕುಮಾರ ಬಿ ಅಂತೇಳಿ ತಳಿಶಾಸ್ತ್ರ, ಜೆನೆಟಿಕ್ಸ್ ಆ್ಯಂಡ್ ಪ್ಲಾಂಟ್ ಬ್ರೀಡಿಂಗಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಕತ್ತಲಗೆರೆ ರಿಸರ್ಚ್ ಸ್ಟೇಷನಲ್ಲಿ ನಾನು ಪ್ಯಾಡಿ ಮೇಲೆ ವರ್ಕ್ ಮಾಡ್ತಾಯಿದ್ದೀನಿ, ಪ್ಯಾಡಿ ಬ್ರೀಡಿಂಗ್ ವರ್ಕಲ್ಲಿ. ಫಸ್ಟು ನಾನು ಇದು ಲ್ಯಾಂಡ್ ರೇಸಸ್ ಅಂತ ಹೇಳಿ ಕಲೆಕ್ಷನ್ನು ಮತ್ತು ಕ್ಯಾರೆಕ್ಟರೈಸೇಷನ್ನು ಅಂತೇಳಿ ಫಿಸಿಕಲ್ ಫಿನೋಟೈಪಿಕ್ ಕ್ಯಾರೆಕ್ಟರೈಸೇಷನ್ ಅಂತೇಳಿ ಒಂದು ಪ್ರಾಜೆಕ್ಟ್ ಇದೆ. ಆ ಪ್ರಾಜೆಕ್ಟಲ್ಲಿ ಇಡೀ ಕರ್ನಾಟಕದಲ್ಲಿ ಇಲ್ಲಿ ಮತ್ತು ಪ್ಲೈನ್ ರೀಜನ್ನಲ್ಲಿ ಇರ್ತಕ್ಕಂಥ ಲ್ಯಾಂಡ್ ರೇಸಸ್ಸನ್ನು ಕಲೆಕ್ಟ್ ಮಾಡಿ ಈ ಸರಿ ನಾವು ಇದನ್ನ ಕ್ಯಾರೆಕ್ಟರೈಸೇಷನ್ನು ಮಾಡ್ತಾಯಿದ್ದೀವಿ, ಫೀಲ್ಡ್ ಇವ್ಯಾಲ್ಯೂಯೇಷನ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಅರೌಂಡ್ 300+ ಲ್ಯಾಂಡ್ ರೇಸಸ್ ವೆರೈಟೀಸನ್ನು ಕಲೆಕ್ಟ್ ಮಾಡಿ ಈ ಸರಿ ನಾವು ಫೀಲ್ಡಲ್ಲಿ ಫಿನೋಟೈಪಿಕ್ ಇವ್ಯಾಲ್ಯೂಯೇಷನ್ ಮಾಡಿ ಅದರಲ್ಲಿ ಚೆನ್ನಾಗಿ ಯಾವುದು ಬರುತ್ತೆ ಆ ಲೈನ್ಸನ್ನು ನಾವು ನಮ್ಮ ಕ್ರಾಪ್ ಇಂಪ್ರೂವ್ಮೆಂಟ್ ಅಥವಾ ಬ್ರೀಡಿಂಗ್ ಪ್ರೋಗ್ರಾಮಿಗೆ ಮಲ್ಟಿಪ್ಲಿಕೇಶನ್ ಮಾಡೋಕ್ಕೆ, ಪಾಪ್ಯುಲರೈಸೇಷನ್ ಮಾಡೋಕ್ಕೆ ಪ್ರಮೋಟ್ ಮಾಡ್ತಾಯಿದ್ದೀವಿ. ಇದು ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಸ್ಪಾನ್ಸರಿಂಗ್ ಇದೆ ಪ್ರಾಜೆಕ್ಟು. ಮತ್ತು ಸೆಕೆಂಡ್ ಬಂದುಬಿಟ್ಟು ಇಲ್ಲಿ ನಾವು F2 ಮತ್ತು F3 material ಅಂತ ಇದೆ. ಇದು ಸೆಗ್ರಿಗೇಟಿಂಗ್ ಮಟೀರಿಯಲ್ ಅಂತ ಕರಿತೀವಿ. ಇದನ್ನು ಫಸ್ಟ್ ನಾವು ದನ್ 21 ಮತ್ತು ಸಾಂಬಾ ಮಸೂರಿ ಅಂತೇಳಿ ಎರಡು ವೆರೈಟೀಸನ್ನು ಕ್ರಾಸ್ ಮಾಡಿ ಅದರಲ್ಲಿ ಬಂದಿರತಕ್ಕಂಥ F1ನಿಂದ ಸೆಲೆಕ್ಟ್ ಮಾಡಿ ಮತ್ತು F2 forward ಮಾಡಿ ಈಗ F3ಗೆ ನಾವು ಇದನ್ನು ಅಡ್ವಾನ್ಸ್ಡ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಕೂಡ ನಾವು ಸೆಲೆಕ್ಷನ್, ಫೀಲ್ಡ್ ಇವ್ಯಾಲ್ಯೂಯೇಷನ್ ಮಾಡಿ ಸೆಲೆಕ್ಷನ್ ಮೇಯ್ನಾಗಿ ಎಷ್ಟನ್ನು ನಾವು ಬ್ರೀಡಿಂಗಲ್ಲಿ, ಪ್ಲಾಂಟ್ ಬ್ರೀಡಿಂಗ್ ಮೆಥಡ್ಸಲ್ಲಿ ನಾವು ಇದನ್ನ ಸೆಲೆಕ್ಟ್ ಮಾಡಿಬಿಟ್ಟು ಮತ್ತು ನೆಕ್ಸ್ಟ್ F4ಗೆ ಫಾರ್ವರ್ಡ್ ಮಾಡ್ತೀವಿ. ಪ್ಲಸ್ ದನ್ 21 ಅಂತ ಏನಿದೆ ಅದು ಡ್ರಾಟ್ ಟಾಲರೆಂಟ್ ವೆರೈಟಿ ಮತ್ತು ಇದೇನು ಸಾಂಬಾ ಮಸೂರಿ ಪಾಪ್ಯುಲರ್ ವೆರೈಟಿ. ಹಾಗಾಗಿ ಡ್ರಾಟ್ ಟಾಲರೆಂಟ್ ಮೇಲೆ ಇದನ್ನ ವರ್ಕ್ ಮಾಡ್ತಾಯಿದ್ದೀವಿ. ಇದು F2 ಮತ್ತು F3 segregating material ಈ ಸರಿ ಫೀಲ್ಡ್ ಇವ್ಯಾಲ್ಯೂಯೇಷನ್ಗೆ ಹಾಕ್ಕೊಂಡು ನೆಕ್ಸ್ಟು ಮತ್ತೆ ಸೆಲೆಕ್ಟ್ ಮಾಡಿ ಲೈನ್ಸನ್ನು F4ಗೆ ಫಾರ್ವರ್ಡ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಹಾಗೆ ಮುಂದೆ ಬಂದರೆ ಇಲ್ಲಿ ನಾವು MLTs ಅಂತ ಬೋರ್ಡ್ ಹಾಕಿದ್ದೀನಿ. ಇಲ್ಲಿ MLTs ಅಂದರೆ ಮಲ್ಟಿ ಲೊಕೇಶನ್ ಟ್ರಯಲ್ಸ್ ಅಂತ ಹೇಳಿ ಕರಿತೀವಿ. ಇದು ಬೇರೆ ಬೇರೆ ರಿಸರ್ಚ್ ಸ್ಟೇಷನಲ್ಲಿ, ಬೇರೆ ಬೇರೆ ಯೂನಿವರ್ಸಿಟೀಸಲ್ಲಿ ಪ್ಯಾಡಿ ಮೇಲೆ ವರ್ಕ್ ಮಾಡ್ತಕ್ಕಂಥ ಸೈಂಟಿಸ್ಟು ನಮ್ಮಲ್ಲಿ ಇಲ್ಲಿ ಈ ಲೊಕೇಶನಲ್ಲಿ ತಮ್ಮ ವೆರೈಟೀಸು, ತಮ್ಮ ತಳಿಗಳು ಯಾವ ಥರ ಬರ್ತವೆ ಅಂತೇಳಿ ಟೆಸ್ಟ್ ಮಾಡಲಿಕ್ಕೆ ಮಲ್ಟಿ ಲೊಕೇಶನ್ ಟ್ರಯಲ್ ಅಂತೇಳಿ ಅವರು ವೆರೈಟೀಸನ್ನು ಕಳಿಸಿರ್ತಾರೆ. ಆ ಟ್ರಯಲ್ಸ್ ಕೂಡ ನಮ್ಮಲ್ಲಿ ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಆಮೇಲೆ last but not the least ಅಂತಂದರೆ ಅಲ್ಲಿ ನಾವು ಪ್ರತಿ ವರ್ಷ ಜರ್ಮ್ ಪ್ಲಾಸಮ್ಸ್ ಅಂತ ಕರಿತೀವಿ. ಅವನ್ನು ನಾವು ನಮ್ಮ ಏನು ನಮ್ಮ ಸಂಪತ್ತು ಅಂತ ಹೇಳ್ಬೋದು. ಯಾವುದೇ ಪ್ಲಾಂಟ್ ಬ್ರೀಡರು ಯಾವುದೇ ಕ್ರಾಪ್ ಮೇಲೆ ವರ್ಕ್ ಮಾಡ್ತಾ ಇದ್ದರೆ ಆ ಕ್ರಾಪ್ ರಿಲೇಟೆಡ್ ವೈಲ್ಡ್ ರಿಲೇಟಿವ್ಸು, ಅದಕ್ಕೆ ಬೇಕಾಗಿರ್ತಕ್ಕಂಥ ಜರ್ಮ್ ಪ್ಲಾಸಮ್ಸನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿರಬೇಕು. ಅದೇ ಥರ ನಮ್ಮಲ್ಲಿ ನಾವು ಅರೌಂಡ್ 300 ಪ್ಯಾಡಿ ಜರ್ಮ್ ಪ್ಲಾಸಮ್ಸು ಅನ್ನು ಮೇಂಟೈನ್ ಮಾಡ್ತಾಯಿದ್ದೀವಿ. ಪ್ರತಿ ಖರೀಫ್ ಸೀಸನಲ್ಲಿ ಅದನ್ನ ಸೋಯಿಂಗ್ ಮಾಡ್ತಾಯಿದ್ದೀವಿ, ಮಾಡ್ತೀವಿ. ಚೆನ್ನಾಗಿರೋ ಸೀಡ್ಸನ್ನು ಆಯ್ಕೆ ಮಾಡಿ, ಸೆಲೆಕ್ಟ್ ಮಾಡಿ, ಅವನ್ನ ಹಾರ್ವೆಸ್ಟ್ ಮಾಡಿ ಮತ್ತೆ ಇಟ್ಕೊತೀವಿ. ಪ್ರತಿ ವರ್ಷ ಸುಮಾರು 100 ಪ್ಲಾಂಟ್ಸ್ ಪ್ರತಿ ವರ್ಷ ನಾವು ಪ್ಲಾಂಟಿಂಗ್ ಮಾಡ್ತೀವಿ ಮತ್ತು ಆ ಜರ್ಮ್ ಪ್ಲಾಸಮನ್ನು ಹಾಗೆ ಮೇಂಟೈನ್ ಮಾಡ್ತಾ ಇರ್ತೀವಿ. ಸೊ ಈ ಥರ ಆ ಜರ್ಮ್ ಪ್ಲಾಸಮಲ್ಲಿ ಯಾವುದಾದ್ರೂ ಚೆನ್ನಾಗಿರೋ ಲೈನ್ಸು, ಚೆನ್ನಾಗಿರೋ ವೆರೈಟೀಸ್ ಇದ್ದರೆ ಅದನ್ನು ನಾವು ಕ್ರಾಪ್ ಇಂಪ್ರೂವ್ಮೆಂಟ್ ಪ್ರೋಗ್ರಾಮ್ಗೆ, ಕ್ರಾಸಿಂಗ್ ಪ್ರೋಗ್ರಾಮ್ಗೆ ಉಪಯೋಗಿಸ್ಕೋಬೋದು. ಇಷ್ಟು ಸರಿಸುಮಾರು ಹೇಳ್ಬೇಕು ಅಂತಂದರೆ ಈ F2 F3 material ಸುಮಾರು 1800ರಿಂದ 2000 ಲೈನ್ಸ್ ಇದ್ದಾವೆ. ಜರ್ಮ್ ಪ್ಲಾಸಮ್ಸು 300+ ಲೈನ್ಸ್ ಇದ್ದಾವೆ. ಲ್ಯಾಂಡ್ ರೇಸಸ್ಸು 300+ ಲೈನ್ಸ್ ಇದ್ದಾವೆ. ಇದ್ರ ಜೊತೆ ಜೊತೆಗೆ ನಾವು MLTಸು ಒಂದು 50 ವೆರೈಟೀಸ್ ಇದ್ದಾವೆ. ಆಮೇಲೆ ಇದ್ರ ಈ ಓವರ್ ಆ್ಯಂಡ್ ಎಬೋ ಇದೆಲ್ಲದ್ರ ಮೇಲೆ ನಾವು ಆ ಕಡೆ ಸಪ್ರೇಟಾಗಿ ಕ್ರಾಸಿಂಗ್ ಪ್ರೋಗ್ರಾಮ್ ಕೂಡ ಮಾಡ್ತಾಯಿದ್ದೀವಿ. ಯಾವುದಕ್ಕೆ ಬ್ಲಾಸ್ಟ್ ರೆಸಿಸ್ಟೆನ್ಸು ಮತ್ತು ಹೈ ಈಲ್ಡು ಮತ್ತು ಸಬ್ಮರ್ಜೆನ್ಸ್ ಟಾಲರೆನ್ಸು ಮತ್ತು ಡ್ರಾಟ್ ಟಾಲರೆನ್ಸ್ಗೆ ಕ್ರಾಸಿಂಗ್ ಪ್ರೋಗ್ರಾಮ್ ಕೂಡ ಮಾಡ್ತಾಯಿದ್ದೀವಿ. ಮತ್ತು ಈ ಪ್ಯಾಡಿನಲ್ಲಿ ಗ್ರೈನ್ಸ್ ಮೇಲೆ ಕ್ಲಾಸಿಫಿಕೇಷನ್ ಮಾಡ್ತೀವಿ. ಅಂದರೆ ಫೈನ್ ಗ್ರೈನು, ಬೋಲ್ಡ್ ಗ್ರೈನು, ಈ ಥರ ಸ್ಲೆಂಡರ್ ಗ್ರೈನು ಆ ಥರ. ನಮ್ಮ ಈ ಭದ್ರಾ ಕಮಾಂಡ್ ಏರಿಯಾ ದಾವಣಗೆರೆಯಲ್ಲಿ ಸುತ್ತಮುತ್ತ, ಶಿವಮೊಗ್ಗ ಸುತ್ತಮುತ್ತ ಇಲ್ಲೆಲ್ಲ ಫೈನ್ ಗ್ರೈನು ಜಾಸ್ತಿ ಊಟ ಮಾಡ್ತಾರೆ. ಸೊ ಹಾಗಾಗಿ ನಾವು ಫೈನ್ ಗ್ರೈನ್ ಮೇಲೆ ವರ್ಕ್ ಮಾಡ್ತಾಯಿದ್ದೀವಿ. ಫೈನ್ ಗ್ರೈನ್ ವೆರೈಟೀಸ್ ಅಂದರೆ ಈಗ presently RNR 15058 ಅಂತ ಹೇಳಿ ವೆರೈಟಿ ತುಂಬ ರೂಲಿಂಗ್ ಇದೆ. ಈಗ 10 ಇಯರ್ಸ್ ಆಯಿತು. ಅದು ಸ್ವಲ್ಪ ಲಾಡ್ಜಿಂಗಿಗೆ ಸಸೆಪ್ಟಬಲ್ ಇರೋದ್ರಿಂದ ನಾವು ಲಾಡ್ಜಿಂಗ್ ರೆಸಿಸ್ಟೆಂಟ್ ವೆರೈಟೀಸನ್ನು ಡೆವಲಪ್ ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ಸಹ್ಯಾದ್ರಿ ಅನ್ನಪೂರ್ಣ ಅಂತೇಳಿ ರೀಸೆಂಟಾಗಿ ನಮ್ಮ ಯೂನಿವರ್ಸಿಟಿಯಿಂದ ಪ್ರಪೋಸ್ ಮಾಡಿದ್ದಾರೆ ನಮ್ಮ ಆನರಬಲ್ DR ಆಗಿರ್ತಕ್ಕಂಥ doctor Dushan Kumar sir. Annapurna variety ಪೈಪ್ಲೈನಲ್ಲಿದೆ. ಅದು ಫೈನ್ ಗ್ರೈನು ಪ್ಲಸ್ ಸ್ವಲ್ಪ ಡ್ವಾರ್ಫ್ ವೆರೈಟಿ ಇದೆ, ಅದು ಲಾಡ್ಜಿಂಗ್ ಟಾಲರೆನ್ಸ್ ಇದೆ. So Annapurna is the next upcoming variety. ಅದ್ರ ಜೊತೆಗೆ ಕಂಪ್ಯಾರಿಸನ್ಗೆ ನಾವು BPT 5204 ಕೂಡ ಹಾಕೊಂಡಿದ್ದೀವಿ. RNR ಕೂಡ ವೆರೈಟಿ ಸ್ಟೇಷನ್ ಟ್ರಯಲಲ್ಲಿ ಇದೆ. ಸೊ ಇಷ್ಟು ಸುಮಾರು ಎಕ್ಸ್ಪೆರಿಮೆಂಟ್ಸು ಪ್ಯಾಡಿ ಮೇಲೆ ನಡೀತಾ ಇದೆ. ಇದು ಭದ್ರಾ ಕಮಾಂಡ್ ಏರಿಯಾ ಆಗಿರೋದ್ರಿಂದ, ಪ್ಯಾಡಿ ಮೇಜರ್ ಕ್ರಾಪ್ ಆಗಿರೋದ್ರಿಂದ ಪ್ಯಾಡಿ ಮೇಲೆ ಸುಮಾರು ಎಕ್ಸ್ಪೆರಿಮೆಂಟ್ಸನ್ನು ನಾನು ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ ಮತ್ತು ವೆರೈಟೀಸ್ ಕೂಡ ಡೆವಲಪ್ ಮಾಡ್ತಾ ಇದ್ದೀವಿ. ಇಷ್ಟು ಇನ್ಫಾರ್ಮೇಷನ್ನು ಪ್ಯಾಡಿ ಕ್ರಾಪ್ ಮೇಲೆ ಇಲ್ಲಿ ಕತ್ಲಗೆರೆ ರಿಸರ್ಚ್ ಸ್ಟೇಷನಲ್ಲಿ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಧನ್ಯವಾದಗಳು.
ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದಿಂದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಈ ಒಂದು ಗ್ರಾಮೀಣ ಕೃಷಿ ಕೆಲಸ ಅನುಭವದಲ್ಲಿ ನಿಮಿತ್ತ ನಮ್ಮ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಕತ್ಲಗೆರೆಯಲ್ಲಿರುವ ಸಮಕೃಷಿ ಪದ್ಧತಿ ಯೋಜನೆಯ ತಾಕುವಿಗೆ ಭೇಟಿ ನೀಡಿದರೆ ಆ ಒಂದು ವಿದ್ಯಾರ್ಥಿಗಳೆಲ್ಲ ಶಿಬಿರಾರ್ಥಿಗಳಿಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಎಚ್ ಸಣ್ಣತಿಮ್ಮಪ್ಪ, ಮುಖ್ಯ ಬೇಸಾಯ ತಜ್ಞರು. ಈ ಒಂದು ಅಖಿಲ ಭಾರತ ಸಮನ್ವಯ ಸಮಕೃಷಿ ಪದ್ಧತಿ ಯೋಜನೆಯಡಿಯಲ್ಲಿ ಮುಖ್ಯ ಬೇಸಾಯ ತಜ್ಞರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ನಮ್ಮ ಸಮಕೃಷಿ ಪದ್ಧತಿ ಯೋಜನೆಯಡಿಯಲ್ಲಿ ಹೇಳ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ 1 ಹೆಕ್ಟೇರ್ ಪ್ರದೇಶದಲ್ಲಿ ಸಮಕೃಷಿ ಪದ್ಧತಿ ರೈತರು ಅಳವಡಿಸ್ಕೊಂಡು ಯಾವ ರೀತಿ ಒಂದು ಸ್ವಾವಲಂಬಿಯಾಗಿ ಆರ್ಥಿಕವಾಗಿ ಸದೃಢವಾಗಿ ಸುಸ್ಥಿರ ಕೃಷಿ ಮಾಡ್ಬೋದು ಅಂತೇಳಿ ನಮ್ಮದು ಇವ ಪ್ರಾತ್ಯಕ್ಷಿಕೆ ತಾಕಿದು.
ಸಮಗ್ರ ಕೃಷಿ ಪದ್ಧತಿ ಅಂತಂದರೆ ಭಾಳಷ್ಟು ಏನೈತೆ ಸಿಂಪಲ್. ಈಗ ನಮಗೆ ಪ್ರಾಚೀನ ಅಂದರೆ ನಮ್ಮ ಪೂರ್ವಜರಲ್ಲಿ ಏನೈತಿ ಕೃಷಿ ಮಾಡ್ತಕ್ಕಂಥ ಪದ್ಧತಿ ಹೆಂಗಿತ್ತಂತಂದರೆ ಅವರ ಕೃಷಿ ಬದುಕಲ್ಲಿ ಏನೈತಿ ಜಾನುವಾರುಗಳು ಅದ್ರ ಜೊತೆಗೆ ಉಪಕಸುಬುಗಳನ್ನಾಗ ಏನೈತಿ ಮಾಡ್ತಾಯಿದ್ರು. ಅದೇ ಥರನಾಗ ಏನೈತಿ ಇವತ್ತು ನಾವು ಅದನ್ನು ಹೊಸದಾಗಿ ಏನೈತಿ ನಾವು ಸಮಗ್ರ ಕೃಷಿ ಪದ್ಧತಿ, ಯಾಕಂದರೆ ಇಷ್ಟು ಮಧ್ಯದಲ್ಲಿ ನಮಗೆ ಈ ಕಳೆದ ಒಂದು 50 ವರ್ಷದಲ್ಲಿ ಏನಾಗಿದೆ ಅಂತಂದರೆ ಏಕ ಬೆಳೆ ಪದ್ಧತಿಗೆ ಏನೈತಿ ಸಾಕಷ್ಟು ಜನ ಹೋಗ್ತಾ ಇದ್ದಾರೆ. ಹಂಗಾಗಿ ಅದನ್ನು ಹೋಗ್ಲಾಡ್ಸ್ಕೋಸ್ಕರ ಸಮಗ್ರ ಕೃಷಿ ಪದ್ಧತಿ ಏನೈತಿ ಮಾಡ್ಬೇಕಂತಂದರೆ, ಸಮಗ್ರ ಕೃಷಿ ಪದ್ಧತಿ ಅಂದರೆ ಸಿಂಪಲ್ಲಾಗಿ ಕೃಷಿ ಬೆಳೆ ಜೊತೆಗೆ ತೋಟಗಾರಿಕೆ ಬೆಳೆಗಳು, ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಅದರ ಜೊತೆಗೆ ಏನೈತಿ ಜಾನುವಾರುಗಳೇನೈತಿ ಮಾಡಿಕೊಂಡು, ಜಾನುವಾರುಗಳಲ್ಲಿ ಏನೈತಿ ಹಾಲು ಕರಿತಕ್ಕಂಥ ಹಸುಗಳು, ಕುರಿಗಳು, ಕೋಳಿಗಳು ಸಾಕಾಣಿಕೆ, ಗೊಬ್ಬರ ಘಟಕ ಏನೈತಿ ತಯಾರು ಮಾಡ್ಕೊಳ್ಳೋದು, ಮೀನು ಸಾಕಾಣಿಕೆ, ಅದ್ರ ಜೊತೆಗೆ ಅರಣ್ಯ ಬೆಳೆಗಳನ್ನೇನೈತಿ ಬೌಂಡ್ರಿಯಲ್ಲಿ ಬೆಳ್ತಕ್ಕಂಥ ಏನೈತಿ ಪದ್ಧತಿಗೆ ಏನೈತಿ ನಾವು ಸಮಗ್ರ ಕೃಷಿ ಪದ್ಧತಿ ಅಂತ ಕರಿತೀವಿ.
ಸರ್, ಈ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಮುಖ್ಯವಾದ ಕಾಂಪೊನೆಂಟ್ಸ್ ಯಾವು ಸರ್? ಕಾಂಪೊನೆಂಟ್ಸ್ ಥರ.
ಈ ಸಮಗ್ರ ಕೃಷಿ ಪದ್ಧತಿ ಅಂತಂದರೆ ನಾನು ಆಲ್ರೆಡಿ ಹೇಳಿದೆ, ಇಲ್ಲಿ ವಿವಿಧ ರೀತಿಯ ಏನೈತಿ ಕಾಂಪೊನೆಂಟ್ಸ್ಗಳು ಏನೈತಿ ಇರಬೇಕು. ಒಂದು ಏನೈತೆ ನಮಗೆ ಸಮಗ್ರ ಕೃಷಿ ಪದ್ಧತಿ ಅಂದರೆ ಸುಮಾರು ಒಂದು 2.5 ಎಕರೆ ಜಮೀನು ಇತ್ತಂದರೆ ಉದಾಹರಣೆಗೆ ಏನೈತೆ ಅದರಲ್ಲಿ ನಾವು ಒಂದು ಕಾಲು ಭಾಗ ಏನೈತಿ ಒಂದು 25ರಿಂದ ಏನೈತೆ 50%ವರೆಗೆ ಏನೈತಿ ಹೋಗ್ಬೋದು ಏನೈತಿ ಬೆಳೆಗಳನ್ನ ಏನೈತಿ ಬೆಳೀತಕ್ಕಂಥದ್ದು. ಬೆಳೆಗಳು ಅಂತಂದರೆ ನಮಗೆ ಆಹಾರ ಧಾನ್ಯಗಳ ಬೆಳೆಗಳೇನೈತಿ, ಆಹಾರ ಧಾನ್ಯಗಳ ಬೆಳೆ ಅಂತಂದರೆ ಭತ್ತ ಬಂತು, ಮೆಕ್ಕೆಜೋಳ ಬಂತು, ರಾಗಿ ಬಂತು, ಅದ್ರ ಜೊತೆಗೆ ಏನೈತಿ ದ್ವಿದಳ ಧಾನ್ಯಗಳೇನೈತಿ ತೊಗರಿ, ಅಲಸಂದಿ, ಹೆಸರು, ಮಡಿಕೆ ಈ ಥರ ಬೆಳೆಗಳು. ಅದ್ರ ಜೊತೆಗೆ ಏನೈತಿ ಎಣ್ಣೆ ಕಾಳುಗಳನ್ನೇನೈತಿ ಬೆಳ್ಕೋಬೇಕಾಗತ್ತೆ. ನಂತರದಲ್ಲಿ ಇನ್ನೊಂದಿಷ್ಟು ತೋಟಗಾರಿಕೆ ಕಾಂಪೋನೆಂಟಲ್ಲಿ ಬಂತಂದರೆ ಅದರಲ್ಲಿ ತೋಟಗಾರಿಕೆ ಈ ಪ್ರದೇಶದಲ್ಲಿ ವಾಣಿಜ್ಯ ಬೆಳೆ ಆಗಿರ್ತಕ್ಕಂಥದ್ದು ಅಂತಂದರೆ ಅಡಿಕೆ ಬೆಳೆ, ಅಡಿಕೆ, ತೆಂಗು, ತರಕಾರಿ ಬೆಳೆಗಳು, ಮತ್ತು ಅದ್ರ ಜೊತೆಗೆ ಏನೈತಿ ಹಣ್ಣಿನ ಬೆಳೆಗಳು. ಹಣ್ಣಿನ ಬೆಳೆಗಳಂತಂದರೆ ನಮಗೆ ಬಾಳೆ, ಪಪ್ಪಾಯ, ಸಪೋಟ, ಪೇರ್ಲ ಈ ಥರ ಬೆಳೆಗಳು. ಇವು ಸುಮಾರು ಏನೈತಿ ಒಂದು 25% ಏನೈತಿ ಏರಿಯಾನ ಏನೈತಿ ತೊಗೋಬೇಕಾಗತ್ತೆ. ನಂತರದಲ್ಲಿ ಈ ಹಸುಗಳಿಗೆ ಏನೈತಿ ಸಾಕ್ಲಿಕ್ಕೆ ಏನೈತಿ ಸುಮಾರು 3ರಿಂದ 5% ನಾವೇನೈತಿ ಮೇವಿನ ಬೆಳೆಗಳನ್ನೇನೈತಿ ಬೆಳಿಲಿಕ್ಕೆ ಏನೈತಿ ಮೂರನೇ ಕಾಂಪೋನೆಂಟಾಗಿ ತಗೋಬೇಕಾಗತ್ತೆ. ನಂತರದಲ್ಲಿ ನಾವೇನು ಮಾಡ್ಬೇಕಂತಂದರೆ ನಾಲ್ಕನೇ ಕಾಂಪೋನೆಂಟ್ ಅಂತಂದರೆ ಮೇಜರ್ ಆಗಿರ್ತಕ್ಕಂಥದ್ದು ನಮಗೆ ಕೃಷಿ ಬೆಳೆಗಳ ಜೊತೆಗೆ ಜಾನುವಾರುಗಳು ಸಾಕಲಿಕ್ಕೆ ಅಂದರೆ ಸುಮಾರು ಏನೈತಿ 8% ಜಾಗ ಏನೈತಿ ನಾವು ಇದಕ್ಕೆ ಮೀಸಲಿಡ್ಬೇಕಾಗತ್ತೆ. ಅದರಲ್ಲಿ ಕೃಷಿ ಮನೆ ಬಂತು, ಕೃಷಿಯಲ್ಲಿ ಏನೈತಿ ದನ ಕರುಗಳು ಕಟ್ಟಲಿಕ್ಕೆ ಏನೈತಿ ದೊಡ್ಡಿಗಳು ಬಂತು, ಆಕಳು ಏನೈತಿ ಕಟ್ಟಲಿಕ್ಕೆ, ನೆಕ್ಸ್ಟ್ ಏನೈತಿ ಕುರಿಗಳು ಸಾಕಾಣಿಕೆ ಮಾಡಲಿಕ್ಕೆ ಕುರಿಗಳು ಕೊಠಡಿ, ಕೋಳಿ ಕೊಠಡಿ, ಮತ್ತು ಅದ್ರ ಜೊತೆಗೆ ಏನೈತಿ ನಾವು ಮಶ್ರೂಮ್ ಏನೈತಿ ಕಲ್ಟಿವೇಷನ್ ಮಾಡಲಿಕ್ಕೆ ಆ ಕಾಂಪೊನೆಂಟ್ಗಳನ್ನ ಹಾಕ್ಕೋಬೇಕಾಗತ್ತೆ. ಅದ್ರ ನಂತರದಲ್ಲಿ ಇವೆಲ್ಲ ಬಂದಿರತಕ್ಕಂಥ ವೇಸ್ಟ್ ಏನೈತಿ ನಾವು ಗೊಬ್ಬರದ ಗುಂಡಿಗಳನ್ನೈತಿ ಮಾಡ್ಕೊಳ್ಳಿಕ್ಕೆ ಕಾಂಪೋಸ್ಟ್ ಪಿಟ್ಟುಗಳು, ವರ್ಮಿ ಕಾಂಪೋಸ್ಟ್ ಪಿಟ್ಟುಗಳು, ಅಜ್ವಾಲಾ ಪಿಟ್ಟುಗಳು, ಇವು ಎಲ್ಲ ಏನೈತಿ ಗೊಬ್ಬರ ಘಟಕಗಳೇನೈತಿ ತಯಾರು ಮಾಡ್ಕೊಳಕ್ಕೆ ಬೇಕಾಗತ್ತೆ. ಅದ್ರ ನಂತರದಲ್ಲಿ ಕೃಷಿ ಹೊಂಡ, ಕೃಷಿ ಹೊಂಡ ಸಂತ ಏನೈತಿ ಮೂಲವಾಗಿ ಏನೈತಿ ನೀರಿನ ಒಂದು ಮೂಲ ಏನೈತಿ ಇಲ್ಲಿ ಕೃಷಿ ಹೊಂಡ ಏನೈತಿ ಮಾಡ್ಕೋಬೇಕಾಗತ್ತೆ. ಈ ಕೃಷಿ ಹೊಂಡ ಸುಮಾರು ಏನೈತಿ ನಮಗೆ 4ರಿಂದ 5 ಗುಂಟೆ ಏನೈತಿ ಜಾಗ ಹೋಗುತ್ತೆ. ಈ ಕೃಷಿ ಹೊಂಡದಲ್ಲಿ ನಾವು ಮೀನು ಸಾಕಾಣಿಕೆನ ಮಾಡ್ಬೋದು. ಅಲ್ಲಿ ಅದ್ರ ಜೊತೆಗೆ ಏನೈತಿ ಕೋಳಿ ಸಂತನ ಅದ್ರ ಮೇಲ್ಗಡೆ ಏನೈತಿ ಒಂದು ಸ್ಟ್ರಕ್ಚರ್ ಏನೈತಿ ಮಾಡ್ಕೊಂಡು ಕೋಳಿ ಸಾಕಾಣಿಕೆನ ಮಾಡ್ಕೋಬೋದು ಏನೈತಿ. ಕೋಳಿ ಫಿಶ್ ಕಮ್ ಏನೈತಿ ಪೋಲ್ಟ್ರಿ ಕಲ್ಚರ್ ಅಂತಂದು ಏನೈತಿ ಕರಿತೀವಿ, ಅದನ್ನ ಏನೈತಿ ಮಾಡ್ಕೋಬೋದು. ಇದು ಅಲ್ಲದೆ ಏನೈತಿ ನಾವು ಇದ್ರೊಳಗಡೆ ಏನೈತಿ ಜೇನು ಸಾಕಾಣಿಕೆ ಸಂತ ಏನೈತಿ ಭಾಳಷ್ಟು ಏನೈತಿ ಮಾಡ್ಕೊಂಡ್ರೆ ಲಾಭದಾಯಕ ಇದೆ. ಅದ್ರ ಜೊತೆಗೆ ಇಲ್ಲೆಲ್ಲ ಏನೈತಿ ಸುತ್ತಲೂ ಏನೈತಿ ನಾವು ಅರಣ್ಯ ಬೆಳೆಗಳಂತಂದರೆ ಸಾಗುವಾನಿ ಮರ ಇರ್ಬೋದು, ಈ ಥರ ಬೆಳೆ ಬೆಳಿತೀವಿ. ಅದ್ರ ಜೊತೆಗೆ ಬದುಗಳಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಗೊಬ್ಬರದ ಕೊಡ್ತಕ್ಕಂಥ ಏನೈತಿ ಸಾಕಷ್ಟು ಎಲೆಗಳು ಕೊಡ್ತಕ್ಕಂಥ ಏನೈತಿ ಗೊಬ್ಬರ ಗಿಡಗಳಂತಂದು ಕರಿತೀವಿ. ಗ್ಲಿರ್ಸಿಡಿಯಾ, ಸುಬಾಬುಲ್ಲು ಇವನ್ನೆಲ್ಲ ಬೆಳ್ಕೊಂತೀವಿ. ಅದ್ರ ಜೊತೆ ಜೊತೆಗೆ ಮಧ್ಯದಲ್ಲಿರ್ತಕ್ಕಂಥ ಬಂಡುಗಳಲ್ಲಿ ಬದುಗಳಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ನುಗ್ಗೆ, ಕರಿಬೇವು, ಹಲವಾರು ಜಾತಿಯ ಏನೈತಿ ಹಣ್ಣಿನ ಗಿಡಗಳು, ನಿಂಬೆ ಹಣ್ಣು, ಈ ಥರ ಏನೈತಿ ಪಪ್ಪಾಯ ಹಣ್ಣುಗಳು, ಇವನ್ನೆಲ್ಲ ಏನೈತಿ ಬೆಳ್ಕೊಂಡು ಏನೈತಿ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಏನೈತಿ ಥರದ ಹಣ್ಣು ಜಾತಿಗಳೇನೈತಿ ಗಿಡನ ಬೆಳೆದ್ಕೊಂತೀವಿ. ಅದ್ರ ಜೊತೆಗೆ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಹೂವಿನ ಗಿಡಗಳ ಸಹಿತ ಏನೈತಿ ಹಾಕ್ಕೊಂಡಿರ್ತೀವಿ. ಈ ಥರ ನಾವೇನೈತಿ ಹೂವಿನ ಗಿಡಗಳು ಇಷ್ಟು ಏನೈತಿ ಬೇರೆ ಬೇರೆ ಕಾಂಪೋನೆಂಟ್ಸ್ಗಳು ಇರಬೇಕು. ಇವು ಎಲ್ಲ ಕಾಂಪೋನೆಂಟ್ಸ್ ಏನೈತಿ ನಮ್ಮ ಸಮಗ್ರ ಕೃಷಿ ಪದ್ಧತಿಯಲ್ಲಿದ್ದಾವೆ. ಇವೆಲ್ಲ ಕಾಂಪೋನೆಂಟ್ಸ್ಗಳು ಏನೈತಿ ಇಲ್ಲಿ ಕುಟುಂಬಕ್ಕೆ ಏನೈತಿ ಬೇಕಾಗಿರ್ತಕ್ಕಂಥ ಮೂಲಭೂತ ಫುಡ್ ಪ್ರಾಡಕ್ಟ್ಸ್ ಏನೈತಿ ಬೇಕಾದಂಥ ಎಲ್ಲ ಕಾಂಪೋನೆಂಟ್ಸ್ಗಳು ಇರ್ತವೆ.
ಸರ್, ಅದೇ ಥರ ಈ ಪದ್ಧತಿ ಒಳಗೆ ಯಾವ ಥರ ಉಪಯೋಗಗಳು, ಲಾಭಗಳು ಯಾವುದು ಸರ್?
ಈ ಪದ್ಧತಿಯಿಂದ ಲಾಭಗಳೇನಂತಂದರೆ, ಒಂದು ಕುಟುಂಬಕ್ಕೆ ಏನೈತಿ ಸಮತೋಲನ ಆದಂಥ ಆಹಾರ ಸಿಗುತ್ತೆ. ಎರಡನೇದು ಕುಟುಂಬದಲ್ಲಿ ಕೆಲಸ ಮಾಡ್ತಕ್ಕಂಥ ಕುಟುಂಬಕ್ಕೆ ಏನೈತಿ ವರ್ಷವಿಡೀ ಏನೈತಿ ಕೆಲಸ ಸಿಗುತ್ತೆ. ಮೂರನೇದು ವರ್ಷವಿಡೀ ಏನೈತಿ ಇಲ್ಲಿ ಆದಾಯ ಸಿಗುತ್ತೆ. ಮತ್ತು ಹೆಚ್ಚಿನ ಆದಾಯ ಪಡಿಬೋದು. ನಾವೇನು ಏಕ ಬೆಳೆ ಮಾಡೋದ್ರಿಂದ ಏನೈತಿ ಆದಾಯ ಬರ್ತಕ್ಕಂಥದ್ದು ಆದಾಯಕ್ಕಿಂತ ಏನೈತಿ ಹೆಚ್ಚಿನ ಆದಾಯ ಪಡಿಬೋದು. ಅದ್ರ ಜೊತೆಗೆ ಈ ನಮ್ಮ ಮಣ್ಣಿನ ಆರೋಗ್ಯ ಏನೈತಿ ಕಾಪಾಡ್ಕೋಬೋದು. ಅದ್ರ ಜೊತೆಗೆ ಈ ವಾತಾವರಣದ ಆರೋಗ್ಯ ಏನೈತಿ ಶುಚಿಯಾಗಿ ಇಟ್ಕೋಬೋದು ನಾವು. ಇದ್ರ ಜೊತೆ ಜೊತೆಗೆ ಏನಾಗುತ್ತೆ ಅಂತಂದರೆ ಈ ಕುಟುಂಬದಲ್ಲಿ ಏನೈತಿ ಒಟ್ಟಾರೆಯಾಗಿ ಏನೈತಿ ಖುಷಿ ಕುಟುಂಬ ಏನೈತಿ ಕಾಣ್ಬೋದು. ಅದ್ರ ಜೊತೆಗೆ ಏನಂತಂದರೆ ಇವತ್ತಿನ ಜಮೀನು ಏನಾಗ್ತಾ ಇದಾವೆ ಅಂದ್ರೆ ಹಾಳಾಗಿ ಹೋಗ್ತಾ ಇದ್ದಾವೆ. ಯಾಕಂದ್ರೆ ರಾಸಾಯನಿಕ ಯೂಸ್ ಮಾಡಿ ಈ ರಾಸಾಯನಿಕ ಏನೈತಿ ಸಾಕಷ್ಟು ಏನೈತಿ ಕಡಿಮೆ ಮಾಡ್ಬೋದು ಇಲ್ಲಿ ಏನೈತಿ. ಸುಮಾರು ನಮ್ಮ ಪದ್ಧತಿಯಲ್ಲಿ ಏನೈತಿ 60ರಿಂದ 70% ಏನೈತಿ ನಾವು ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡಿ ಬರೀ ನಾವು 30-40% ಮಾತ್ರ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡೋದೇ ನಾವು ಮಾಡ್ತಾಯಿದ್ದೀವಿ ಇಲ್ಲಿ. ಸುಸ್ಥಿರತೆ ಭಾಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಇದೆ.